ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಎಲ್ರಿಗೂ ನಮಸ್ಕಾರ. ಪ್ರವೀಣ್ ಕುಮಾರ್ ಅವರ ನ್ಯಾಯ ಅನ್ನೋ ಈ ಕವಿತೆ ಇದೆಯಲ್ಲ, ಇದು ನಮ್ಮೆಲ್ಲರನ್ನೂ ನ್ಯಾಯದ ಬಗ್ಗೆ ತುಂಬಾನೇ ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಬನ್ನಿ, ಈ ಕವಿತೆಯ ಒಳಹೊಕ್ಕು ಇದರಲ್ಲಿರೋ ಪ್ರಮುಖ ವಿಷಯಗಳನ್ನ ಒಟ್ಟಿಗೆ ಸೇರಿ ನೋಡೋಣ. ನೋಡಿ, ಕವಿತೆ ಶುರುವಾಗೋದೇ ಒಂದು ನೇರವಾದ ಮಾತಿನಿಂದ. ನಾವು ನ್ಯಾಯ ಅಂದ್ರೆ ಏನು ಅಂತ ಸಾಮಾನ್ಯವಾಗಿ ಅಂದ್ಕೊಂಡಿರ್ತೀವಲ್ಲ, ಅದನ್ನೇ ಇದು ಮೊದಲ ಸಾಲಲ್ಲೇ ಪ್ರಶ್ನೆ ಮಾಡುತ್ತೆ. ಅಂದ್ರೆ ಯೋಚನೆ ಮಾಡಿ, ಏನನ್ನಾದ್ರೂ ವಿನಿಮಯ ಮಾಡಿಕೊಂಡು, ಅಂದ್ರೆ ಹಣಕ್ಕೋ ಅಥವಾ ಬೇರೆ ಯಾವುದಕ್ಕೋ ಬದಲಾಗಿ ಪಡೆದ ನ್ಯಾಯ ನಿಜವಾಗಲೂ ನ್ಯಾಯವೇ? ಇದೊಂದು ದೊಡ್ಡ ಪ್ರಶ್ನೆ ಅಲ್ವಾ? ಹಾಗಾದ್ರೆ ಕವಿಯ ಪ್ರಕಾರ ನಿಜವಾದ ನ್ಯಾಯ ಅಂದ್ರೆ ಏನು? ಈ ಒಂದು ಮೂಲಭೂತ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಕೆ ನಾವು ಕವಿತೆಯ ಮೊದಲ ಭಾಗವನ್ನ ಇನ್ನಷ್ಟು ಹತ್ರದಿಂದ ನೋಡ್ಬೇಕಾಗತ್ತೆ. ಇಲ್ಲಿ ಕವಿ ತುಂಬಾನೇ ಸ್ಪಷ್ಟವಾಗಿ ಹೇಳ್ತಾರೆ, ನಿಜವಾದ ನ್ಯಾಯವನ್ನ ಯಾವುದೇ ರೀತಿಯ ವ್ಯವಹಾರ ಅಥವಾ ವ್ಯಾಪಾರದಿಂದ ಬೇರ್ಪಡಿಸಬೇಕು ಅಂತ. ಅಂದ್ರೆ ನ್ಯಾಯ ಅನ್ನೋದು ಅಂಗಡಿಯಲ್ಲಿ ಸಿಗೋ ವಸ್ತುವಲ್ಲ, ಅದನ್ನ ಕೊಂಡುಕೊಳ್ಳೋಕೆ ಅಥವಾ ಮಾರಾಟ ಮಾಡೋಕಾಗಲ್ಲ. ಅದನ್ನ ನಮ್ಮೆಲ್ರಿಗೂ ಹುಟ್ಟಿನಿಂದ ಬಂದಿರೋ ಹಕ್ಕು. ಈ ಸ್ಲೈಡ್ ನೋಡಿ, ಕವಿತೆಯ ಮುಖ್ಯ ಸಂಘರ್ಷವನ್ನ ಇದು ತುಂಬಾ ಚೆನ್ನಾಗಿ ತೋರಿಸುತ್ತೆ. ಒಂದ್ ಕಡೆ ವ್ಯಾಪಾರದ ಪ್ರಪಂಚ, ಲಾಭ ನಷ್ಟದ ಲೆಕ್ಕಾಚಾರ, ಇನ್ನೊಂದ್ ಕಡೆ ನ್ಯಾಯ, ಅದು ನಮ್ಮ ಮೂಲಭೂತ ಮತ್ತು ಸಂಪೂರ್ಣ ಹಕ್ಕು ಅನ್ನೋದು. ಇವೆರಡರ ನಡುವಿನ ವ್ಯತ್ಯಾಸ ಎಷ್ಟೊಂದು ದೊಡ್ಡದಲ್ವಾ? ಸರಿ, ನ್ಯಾಯ ಅನ್ನೋದು ಒಂದು ಹಕ್ಕು ಅಂತ ಗೊತ್ತಾಯ್ತು. ಈಗ ಕವಿತೆ ಮುಂದೆ ಹೋಗ್ತಾ ನ್ಯಾಯವನ್ನ ಇನ್ನಷ್ಟು ಆಳವಾಗಿ ಹೇಗೆಲ್ಲ ಚಿತ್ರಿಸುತ್ತೆ ಅಂತ ನೋಡೋಣ. ಇಲ್ಲಿಂದ ನ್ಯಾಯ ಒಂದು ಅಮೂಲ್ಯವಾದ ಆದರೆ ಅಪಾಯದಲ್ಲಿ ಸಿಲುಕಿರೋ ವಸ್ತುವಿನ ಹಾಗೆ ಕಾಣಿಸುತ್ತೆ. ಇಲ್ಲಿ ನ್ಯಾಯವನ್ನ ಹೇಗೆ ವರ್ಣಿಸಲಾಗಿವೆ ನೋಡಿ. ಇವತ್ತಿನ ಜಗತ್ತಿನ ಕತ್ತಲಲ್ಲಿ, ಗದ್ದಲದಲ್ಲಿ, ಬದುಕಿನ ಓಟದಲ್ಲಿ ಎಲ್ಲೋ ಕಳೆದು ಹೋದ ಒಂದು ಅಮೂಲ್ಯ ವಸ್ತುವಿನ ಹಾಗೆ, ಸಮಾಜದ ಗೊಂದಲದಲ್ಲಿ ಮುಚ್ಚಿ ಹೋಗಿರೋ ಸತ್ಯದ ಹಾಗೆ ಕಾಣಿಸುತ್ತೆ. ಕೆಸರಿನಲ್ಲಿ ಬಂಧಿಯಾದ ಚಿನ್ನದ ಎಳೆಗಳು, ಎಂತಹ ಅದ್ಭುತವಾದ ರೂಪಕ ಅಲ್ವಾ ಇದು? ಇದು ಒಂದೇ ಸಲಕ್ಕೆ ನ್ಯಾಯದ ಅಪಾರ ಮೌಲ್ಯ ಮತ್ತು ಶುದ್ಧತೆಯನ್ನ ಹೇಳುತ್ತೆ. ಜೊತೆಗೆ ಅಷ್ಟು ಅಮೂಲ್ಯವಾದದ್ದು ಕೂಡ ಎಷ್ಟು ಸುಲಭವಾಗಿ ಕೆಸರಲ್ಲಿ ಮುಚ್ಚೋಗ್ಬಹುದು ಅಥವಾ ಹಾಳಾಗಬಹುದು ಅನ್ನೋದನ್ನು ಕೂಡ ನಮಗೆ ತೋರಿಸ್ಕೊಡುತ್ತೆ. ಹಾಗಾಗಿ ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯಾಂಶ ಏನು ಅಂದ್ರೆ, ಈ ಕೆಸರಲ್ಲಿರೋ ಚಿನ್ನ ಅಂದ್ರೆ ನ್ಯಾಯ ಸುಮ್ನೆ ಯಾರಾದ್ರೂ ಬಂದು ಪತ್ತೆ ಮಾಡ್ಲಿ ಅಂತ ಕಾಯ್ತಾ ಕೂತಿಲ್ಲ. ಅದು ಸಕ್ರಿಯವಾಗಿ ಅಪಾಯದಲ್ಲಿದೆ. ಅದನ್ನ ಹುಡುಕಿ ರಕ್ಷಿಸೋದು ನಮ್ಮೆಲ್ಲರ ಜವಾಬ್ದಾರಿ. ನ್ಯಾಯ ಇಷ್ಟೆಲ್ಲ ಅಪಾಯದಲ್ಲಿದ್ರೂ ಕವಿತೆ ಅದರ ಸಹಜವಾದ ಶಕ್ತಿಯ ಬಗ್ಗೆನೂ ಮಾತಾಡುತ್ತೆ. ಅದಕ್ಕೆ ಒಂದು ಗಟ್ಟಿಯಾದ, ಶಕ್ತಿಯುತವಾದ ವ್ಯಕ್ತಿತ್ವವನ್ನೇ ಕೊಡುತ್ತೆ. ಇಲ್ಲಿ ನ್ಯಾಯವನ್ನ ಅವಳು ಅಂತ ಕರೆಯಲಾಗಿದೆ. ಅವಳ ಸ್ವಭಾವ ಹೇಗಿದೆ? ಸ್ಥಿರ, ಗಟ್ಟಿ ಮತ್ತು ನಿಷ್ಪಕ್ಷಪಾತ. ಅಂದ್ರೆ ಅವಳು ಯಾವುದೇ ಭಾವನೆಗಳಿಗೆ, ಒತ್ತಡಗಳಿಗೆ ಬಗ್ಗೋದಿಲ್ಲ. ಸತ್ಯದ ಪರವಾಗಿ ಬಂಡೆಯ ಹಾಗೆ ಅಚಲವಾಗಿ ನಿಲ್ಲುತ್ತಾಳೆ. ಈ ಒಂದು ಚಿತ್ರಣ ಇದೆಯಲ್ಲ, ಇದು ನ್ಯಾಯವನ್ನ ಕೇವಲ ಒಂದು ಸಂಕೀರ್ಣವಾದ ಕಾನೂನಂತ ನೋಡೋದಿಲ್ಲ. ಬದಲಿಗೆ ಅದು ನಮ್ಮ ಪ್ರಪಂಚದ ಅಡಿಪಾಯದ ಹಾಗೆ ಒಂದು ಮೂಲಭೂತವಾದ ಅಲುಗಾಡಿಸಲಾಗದ ಶಕ್ತಿ ಅಂತ ತೋರಿಸುತ್ತೆ.
ಆದರೆ ಎಷ್ಟೇ ಅಚಲವಾದ ಶಕ್ತಿಯಾಗಿದ್ರೂ ಅದಕ್ಕೂ ಒಂದು ಮಿತಿ ಇರುತ್ತೆ. ಇಲ್ಲಿ ಒಂದು ಎಚ್ಚರಿಕೆಯ ಘಂಟೆ ಇದೆ. ಎಂಥ ದೊಡ್ಡ ಬಂಡೆಯನ್ನಾದರೂ ಒಡಿಬೋದು, ಮಂಜುಗಡ್ಡೆಯನ್ನ ಚೂರು ಮಾಡ್ಬೋದು. ಅತಿಯಾದ ಕಷ್ಟಗಳು ನ್ಯಾಯವನ್ನೂ ಮುರಿಬೋದು. ನ್ಯಾಯದ ಈ ದುರ್ಬಲತೆಯೇ ನಮ್ಮನ್ನ ಕವಿತೆಯ ಕೇಂದ್ರ ಬಿಂದುವಿಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ಕವಿ ನಮ್ಮ ಸಮಾಜದ ಬಗ್ಗೆ, ನಮ್ಮ ಇವತ್ತಿನ ಪ್ರಪಂಚದ ಬಗ್ಗೆ ತುಂಬಾನೇ ಚಿಂತೆ ಹುಟ್ಟಿಸೋ ಪ್ರಶ್ನೆಗಳನ್ನ ಕೇಳ್ತಾರೆ. ಇವು ಸುಮ್ಮನೆ ಕೇಳಿರೋ ಪ್ರಶ್ನೆಗಳಲ್ಲ, ಇವು ನ್ಯಾಯಕ್ಕೆ ಇವತ್ ಎದುರಾಗಿರೋ ದೊಡ್ಡ ದೊಡ್ಡ ಅಪಾಯಗಳ ಬಗ್ಗೆ ಎತ್ತಿರೋ ನೇರವಾದ ಆರೋಪಗಳು. ಕವಿ ನಮ್ಮ ಸಮಾಜಕ್ಕೆ ಹಿಡಿದ ಕನ್ನಡಿಯ ಹಾಗೆ ಈ ಪ್ರಶ್ನೆಗಳು. ಅಕಸ್ಮಾತ್ ನ್ಯಾಯವೇ ಕಳೆದುಹೋದರೆ ಆ ಜಗತ್ತು ಹೇಗಿರುತ್ತೆ ಅನ್ನೋದನ್ನ ತೋರ್ಸೋಕೆ ಕವಿ ಇಲ್ಲಿ ಹತಾಶೆ ತುಂಬಿದ ಉಸುರುಗಟ್ಟಿಸುವಂಥ ಚಿತ್ರಣವನ್ನ ಬಳಸ್ತಾರೆ. ನ್ಯಾಯವೂ ಅಸಹಾಯಕ ಇಲಿಯ ಹಾಗೆ ಸಾವಿನ ಬಲಿಯಲ್ಲಿ ಸಿಕ್ಕಿಹಾಕೊಂಡಿದೆ ಅಂತ ಹೇಳ್ತಾರೆ. ಆ ಹತಾಶ ಪ್ರಶ್ನೆಗಳ ನಂತರ ಕವಿತೆ ಕೊನೆಗೊಂದು ಕಠೋರವಾದ, ನಮ್ಮ ಮನಸ್ಸಲ್ಲಿ ಹಾಗೆ ಉಳಿದುಬಿಡುವಂತಹ ಉತ್ತರವನ್ನ ಕೊಡುತ್ತೆ. ಇದು ಕವಿತೆಯ ಅಂತಿಮ ಮತ್ತು ಕರಾಳ ತೀರ್ಮಾನ. ಸತ್ಯಕ್ಕೋಸ್ಕರ ಮಿಡಿಯೋ ಹೃದಯವಿಲ್ಲದ, ಸರಿಯಾದ ಕಾರಣಕ್ಕೋಸ್ಕರ ಹೋರಾಡೋ ಧೈರ್ಯವಿಲ್ಲದ ನ್ಯಾಯ ಇದೆಯಲ್ಲ, ಅದು ಬರೀ ಹಾಳಾಗಿರೋ ನ್ಯಾಯ ಅಲ್ಲ, ಅದು ಸತ್ತೇ ಹೋಗಿರೋ ನ್ಯಾಯ. ಅಂದ್ರೆ ಅದಕ್ಕೆ ಅಸ್ತಿತ್ವವೇ ಇಲ್ಲ. ಇಲ್ಲಿರೋ ಸಂದೇಶ ತುಂಬಾನೇ ಸ್ಪಷ್ಟವಾಗಿದೆ. ಸತ್ಯ ಮತ್ತು ಸರಿ ಕಾರಣ ಅನ್ನೋ ಈ ಎರಡು ಅಂಶಗಳೇ ನ್ಯಾಯದ ಉಸಿರು, ಅದರ ಜೀವನಾಡಿ. ಇವು ಇಲ್ಲ ಅಂದ್ರೆ ನ್ಯಾಯ ಅನ್ನೋದು ಕೇವಲ ಒಂದು ಜೀವವಿಲ್ಲದ ಕಲ್ಪನೆ ಅಷ್ಟೇ. ಹಾಗಾದ್ರೆ ಇಷ್ಟೆಲ್ಲ ಹೇಳೋ ಈ ಶಕ್ತಿಯುತವಾದ ಕವಿತೆಯಿಂದ ನಾವು ಕಲಿಬೇಕಾದ ಪ್ರಮುಖ ಪಾಠ ಏನು? ನಮ್ಮ ಜೀವನದಲ್ಲಿ ನಾವು ನ್ಯಾಯವನ್ನ ಹೇಗೆ ನೋಡಬೇಕು? ಈ ಕವಿತೆ ನಮಗೆಲ್ಲರಿಗೂ ಒಂದು ಕರೆ ಕೊಡುತ್ತೆ. ನ್ಯಾಯವನ್ನ ಕೇವಲ ಒಂದು ವ್ಯವಸ್ಥೆಯಾಗಿ ನೋಡಬೇಡಿ, ಬದಲಿಗೆ ಅದನ್ನ ಒಂದು ಜೀವಂತ ಆದರ್ಶದ ಹಾಗೆ ನೋಡಿ. ಅದಕ್ಕೆ ನಮ್ಮ ನಿರಂತರ ರಕ್ಷಣೆ ಬೇಕು. ಅದನ್ನ ಕಾಪಾಡೋದು ನಮ್ಮೆಲ್ಲರ ಕರ್ತವ್ಯ. ನೋಡಿ, ಇದೇ ಈ ಕವಿತೆ ನಮ್ಮ ಮುಂದೆ ಇಡೋ ದೊಡ್ಡ ಸವಾಲು. ನಮ್ಮ ದಿನನಿತ್ಯದ ಜೀವನದಲ್ಲಿ ಎಲ್ಲದಕ್ಕೂ ಹೊಂದಿಕೊಂಡು ಹೋಗೋ ಈ ಜಗತ್ತಿನಲ್ಲಿ ಈ ಆದರ್ಶವನ್ನ ನಾವು ಹೇಗೆ ಕಾಪಾಡ್ಕೊಂಡು ಹೋಗಬಹುದು? ಇದು ನಾವೆಲ್ಲರೂ ಯೋಚಿಸಬೇಕಾದ ವಿಷಯ. ಕೊನೆಯದಾಗಿ ನಾವು ನೆನಪಿಟ್ಕೊಳ್ಳಬೇಕಾದ ಮೂಲಭೂತ ವಿಚಾರ ಅಂದ್ರೆ ಇದೆ. ನ್ಯಾಯ ಅನ್ನೋದು ನಮ್ಮ ಜನ್ಮಸಿದ್ಧ ಹಕ್ಕು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು ಮತ್ತು ಇದನ್ನು ರಕ್ಷಿಸಬೇಕು. ನ್ಯಾಯ ಅನ್ನೋದು ಕೇವಲ ಕಾನೂನಿನ ಪುಸ್ತಕಗಳಲ್ಲಿರೋದಲ್ಲ, ಅದು ನಮ್ಮ ಹೃದಯದಲ್ಲಿ, ನಮ್ಮ ಕೆಲಸಗಳಲ್ಲಿ ಜೀವಂತವಾಗಿರ್ಬೇಕು. ಈ ವಿಶ್ಲೇಷಣೆಯಲ್ಲಿ ಭಾಗಿಯಾದ ನಿಮಗೆಲ್ಲರಿಗೂ ಧನ್ಯವಾದಗಳು.